Chelur ತಾಲೂಕಿನ ಆಚಗಾನಪಲ್ಲಿಯಲ್ಲಿ ಬರೋಬ್ಬರಿ 13 ವರ್ಷಗಳ ನಂತರ ಮೊಹರಂ ಹಬ್ಬವನ್ನು ಆಚರಣೆ ಮಾಡಲಾಗ್ತಿದೆ. ಬಾಬಯ್ಯನ ಗುಡಿ ಮುಂದೆ ಮೊಹರಂ ಹಬ್ಬವನ್ನ ಮೊಟಕಪಲ್ಲಿ, ನರಸಾಪುರ, ಬೂಡಿದಗಡ್ಡಪಲ್ಲಿ ಗ್ರಾಮಸ್ಥರು ಸೇರಿ ಎಲ್ಲರ ಸಹಕಾರದಿಂದ ಸಂಭ್ರಮದಿಂದ ಮೊಹರಂ ಆಚರಿಸಲಾಯಿತು. ಸುತ್ತಮುತ್ತಲಿನ ಗ್ರಾಮಗಳ ಜನತೆ ಆಗಮಿಸಿ ಬಾಬಯ್ಯನ ಹಸ್ತಗಳ ದರ್ಶನ ಪಡೆದರು. ಅಲ್ಲದೆ ಹಸ್ತಗಳಿಗೆ ವಿಶೇಷ ಪೂಜೆ ಮಾಡಿ ಸಕ್ಕರೆ ನೈವೇದ್ಯ ನೀಡಿದ್ರು. ಬಾಬಯ್ಯನ ಹಬ್ಬ 11 ದಿನಗಳ ಕಾಲ ಆಚರಿಸಿದ್ದು, ಈ ದಿನಗಳಲ್ಲಿ ಮುಜಾವರ್ ನೇಜ ಎತ್ತಿಕೊಂಡು ಹೋಗಿ ಗ್ರಾಮದ ಬೀದಿಗಳಲ್ಲಿ ತಿರುಗಿ ಹಬ್ಬದ ಬಗ್ಗೆ ಪ್ರಚಾರ ಮಾಡಿ 8 ಮತ್ತು 9ನೇ ದಿನಗಳ ರಾತ್ರಿಗಳಲ್ಲಿ ಹಸ್ತಗಳಿಗೆ ಹೂವು ಹಾಕಿ ಮೆರವಣಿಗೆ ಮಾಡಿದ್ರು. 10ನೇ ದಿನ ಬುಧವಾರದ ರಾತ್ರಿ ಬಾಬಯ್ಯನ ಗುಡಿಯ ಮುಂದೆ ರಾತ್ರಿ ಅಗ್ನಿ ಕೆಂಡ ತುಳಿಯುವ ಕಾರ್ಯ ನಡೆಯಿತು. ಬುಧವಾರ ರಾತ್ರಿ ಗ್ರಾಮದ ಮಹಿಳೆಯರು ಚಿಕ್ಕ ಮಡಿಕೆಗಳನ್ನು ಹೊತ್ತುಕೊಂಡು ಬಾಬಯ್ಯನ ಗುಡಿಯ ಮುಂದೆ ಇಟ್ಟು ಪೂಜೆ ಮಾಡಿ ಪ್ರಾರ್ಥನೆ ಸಲ್ಲಿಸಿದ್ರು. ಗ್ರಾಮದಲ್ಲಿ ಇಷ್ಟು ವರ್ಷಗಳಿಂದ ಹಬ್ಬ ನಡೆದಾಗ ಗಂಡಸರು ತಮಟೆ ಸದ್ದಿಗೆ ಸ್ಟೆಪ್ ಹಾಕ್ತಿದ್ರ. ಆದರೆ ಈ ವರ್ಷ ಚಿಕ್ಕ ಮಕ್ಕಳು ತಮಟೆ ಏಟಿಗೆ ಡ್ಯಾನ್ಸ್ ಮಾಡಿ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ್ದು ವಿಶೇಷವಾಗಿತ್ತು. ಇನ್ನು ಗ್ರಾಮದ ಯುವಕರು ಹೆಜ್ಜೆ ಕುಣಿತ, ಶ್ರೀರಾಮ ಲಕ್ಷ್ಮಣ ವೇಷ, ಹೆಣ್ಣಿನ ವೇಷ, ಗಂಗಮ್ಮನ ವೇಷ ಸೇರಿದಂತೆ ಇತರೆ ವೇಷಭೂಷಣಗಳ ಗಮನ ಸೆಳೆದವು. ಇಂದು ಗುರುವಾರ ಸಂಜೆ ಹಸ್ತಗಳ ಮೆರವಣಿಗೆ ವಿಜೃಂಭಣೆಯಿಂದ ಜನಸಾಗರದಲ್ಲಿ ನಡೆದು ಗ್ರಾಮದ ಹೊರವಲಯದಲ್ಲಿ ವಿಸರ್ಜಿಸಲಾಯಿತು. CS Venkatesh, CTV news, Chelur.